ಇವತ್ತು ಬೆಳಿಗ್ಗೆ ಇಲ್ಲಿ ಸೋಮೇಶ್ವರ ಇರೋದು ಒಂದು ರಿಸಾರ್ಟಲ್ಲಿ ಸೈರಾಮ್ ರಿಸಾರ್ಟಲ್ಲಿ ಒಂದು ಐದಿಕ ಘಟನೆ ನಡೆದಿದೆ ಘಟನೆ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆಗೆ ಮೂರು ಜನ ಹೋಗಿಗಳು ಇಲ್ಲಿ ಈಜುಗೆ ನಾ ಸ್ವಿಮ್ಮಿಂಗ್ ಪೂಲ್ಗೆ ಎಂಟರ್ ಆಗಿದ್ದರು ಆವಾಗ ಆಡುವಾಗ ಸ್ವಲ್ಪ ಮುಂದೆ ಹೋಗಿ ಸ್ವಲ್ಪ ಒಂದು ಮುಂದೆ ಡೆಪ್ತ್ ಇತ್ತು ಅಲ್ಲಿ ಒಬ್ಬಳು ಹುಡುಗಿಯನ್ನು ಸಿಕ್ಕಾಕೊಂಡ್ರು ಅವಳಿಗೆ ಈಜು ಬರ್ತಿರ್ಲಿಲ್ಲ ಅವ್ರಿಗೆ ಸೇವ್ ಮಾಡಲಿಕ್ಕೆ ಇನ್ನೊಬ್ಬರು ಹೋಗಿದ್ರು ಆ್ಯಂಡ್ ದೆನ್ ಆ್ಯಕ್ಚುಲಿ ಮೂರು ಜನಕ್ಕೆ ಸ್ವಿಮ್ಮಿಂಗ್ ಬರ್ತಿರ್ಲಿಲ್ಲ ದೆನ್ ಇಬ್ಬರಿಗೆ ಸೇವ್ ಮಾಡಲಿಕ್ಕೆ ಮೂರನೇ ಹುಡುಗಿ ಹೋಗಿದಾಗ ಮೂರು ಜನ ಅಲ್ಲಿ ಏನೋ ಮುಳುಗಿ ಇದು ಆಕ್ಸಿಡೆಂಟಲ್ ಟೌನಿಂಗಲ್ಲಿ ಡೆತ್ ಆಗಿದೆ ಈ ಹುಡುಗಿಗಳು ನ ಮೂಲತಃ ನ ಮೈಸೂರಿಂದ ನಿನ್ನೆ ಬೆಳಿಗ್ಗೆ ಇಲ್ಲಿ ಏನೋ ಚೆಕ್ ಇನ್ ಮಾಡಿದರು ಮತ್ತು ಎಲ್ಲ ಮೈಸೂರು ಜಿ ಎಸ್ ಎಸ್ ಮ ಇಂಜಿನಿಯರಿಂಗ್ ಕಾಲೇಜ್ ಫೈನಲ್ ಸ್ಟೂಡೆಂಟ್ಸ್ ಸೊ ಇದು ಸ್ವಿಮ್ಮಿಂಗ್ ಮಾಡುವಾಗ ಈಗ ಘಟನೆ ಆಗಿದೆ ಈಗ ಸರಿ ಇದರಲ್ಲಿ ಸಿಬ್ಬಂದಿಗಳು ಇರಲಿಲ್ವಾ ಯಾಕಂದರೆ ಸಾಮಾನ್ಯವಾಗಿ ರಿಸ್ಟ್ಸ್ ಅಲ್ಲಿ ಅಥವಾ ಯಾವುದು ಕಡೆಯನ್ನು ಸ್ವಿಮ್ಮಿಂಗ್ ಪೂಲ್ ಇದ್ರೆ ಕೆಲವು ಕಂಡೀಷನ್ಸನ್ನು ಮಿನಿಮಮ್ ಕಂಡೀಷನ್ಸ್ ಇರ್ತದೆ ಸೇಫ್ಟಿ ಕಂಡೀಷನ್ಸ್ ಲೈಫ್ ಸೇವಿಂಗನ್ನು ಎಕ್ವಿಪ್ಮೆಂಟ್ಸ್ ಇರಬೇಕು ಲೈಫ್ ಗಾರ್ಡ್ ಇರಬೇಕು ಮತ್ತು ಡೆಪ್ತ್ ಮೆನ್ಷನ್ ಮಾಡಿರಬೇಕು ಇಲ್ಲಿ ಜಾಗದು ಪರಿಶೀಲನೆ ಮಾಡೋ ಪ್ರಾರಂಭಿಕ್ ಮಾಹಿತಿ ಪ್ರಕಾರ ಅಲ್ಲಿ ಲೈಫ್ ಗಾರ್ಡ್ ಯಾರು ಇರಲಿಲ್ಲ ಜೊತೆಗೆ ಡೆಪ್ಸ್ ಬಗ್ಗೆ ಮಾಹಿತಿ ಕೂಡ ಇವರು ಮೆನ್ಷನ್ ಮಾಡಿರೋ ಸ್ವಿಮ್ಮಿಂಗ್ ಪೂಲಲ್ಲಿ ಸೊ ಇದು ಕೆಲವು ನಮ್ಮ ಕೈ ಕಂಡು ಬರ್ತಾ ಇದೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಕಾಂಟ್ಯಾಕ್ಟ್ ಈ ಇವನ್ನ ಸೇಮ್ ಕಾಲೇಜು ಅನ್ನ ಫೈನಲ್ ಸ್ಟೂಡೆಂಟ್ಸ್ ಫ್ರೆಂಡ್ಸ್ ಇವರು ಆ್ಯಂಡ್ ಇಲ್ಲಿ ಅನ್ನೋ ಈ ವೀಕೆಂಡ್ಗೆ ಬಂದಿದ್ದರು ಸರಿ ಫ್ಯಾಮಿಲಿ ಫ್ಯಾಮಿಲಿ ಅವರು ಇನ್ಫಾರ್ಮ್ ಮಾಡಿದೀವಿ ಎಲ್ಲರೂ ಈಗ ಬರ್ತಾ ಇದಾರೆ ಸರಿ ಸಿಬ್ಬಂದಿಗಳು ಇರಲಿಲ್ಲ ಇಲ್ಲಿ ರೆಸಾರ್ಟ್ ಸಿಬ್ಬಂದಿ ಸಿಬ್ಬಂದಿರಲಿಲ್ಲ ಇಷ್ಟೊಂದು ದೊಡ್ಡ ಘಟನೆ ಆಗುವಾಗ ಯಾರು ಎಚ್ಚರಿಕೆ ಈಗ ಕೇಳುವಾಗ ಬರೀ ಏಳು ದಿನ ಇಲ್ಲಿ ಕೆಲಸ ಮಾಡ್ತಾ ಇದಾರೆ ಸೊ ಅದು ಎಲ್ಲ ಡ್ಯೂಟಿ ಮಾಡ್ತಾ ಇದ್ದಾರೆ ಸೊ ಖಂಡಿತ ಇದು ಲೆಪ್ಸಸ್ ಇದೆ ಯಾಕಂದ್ರೆ ಸಿ ಸಿ ಟಿವಿಲಿ ಫುಟೇಜ್ ನಾವು ಕೂಡ ನೋಡುವಾಗ ಅವರು ಎಲ್ಲ ಕೂಗಾಡ್ತಾ ಇದ್ದಾರೆ ಬುಬಿ ಹೊಡಿತಾ ಇದ್ದಾರೆ ಬಟ್ ಸೇವ್ ಮಾಡಲಿಕ್ಕೆ ಯಾರೂ ಬರಲಿಲ್ಲ ಬಹುಶಃ ಒಳಗಡೆ ಯಾರು ಇಡ್ಲಿಕ್ಕೆ ಇಲ್ಲ ಅಥವಾ ಕೊಡ್ತಾ ಇರ್ಬೋದು ಅದು ಈಗ ನೋಡಬೇಕು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು